Hi all, welcome back to my channel. ಇದು Nethra vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇದು ಮಂಗಳವಾರ ವ್ಲಾಗ್ ಆಗಿರುತ್ತೆ. ಹಾಗೆ ಜೊತೆಗೆ ಇವತ್ತು ತಿಂಡಿಗೆ ಅಂತೇಳಿ ನಾನು ಮುದ್ದೆ ಮಾಡ್ಕೊತಿದ್ದೀನಿ. ಏಕೆಂದರೆ ರಾತ್ರಿ ಮಾಡಿಟ್ಟಿದ್ದು ಅವರೆಕಾಳು ಸಾಂಬಾರಿತ್ತು, ಹಾಗಾಗಿ ಅದಕ್ಕೇನೆ ಮುದ್ದೆ ಮಾಡಿಕೊಂಡು ಅದ್ರ ಜೊತೆಗೆ ನಾನು ಸಾಹಿತ್ಯ ಲಂಚ್ ಬಾಕ್ಸ್ಗೆ ಅಂತೇಳಿ ಚಪಾತಿನ ಮಾಡ್ಕೊತಿದ್ದೀನಿ. ಚಪಾತಿ ಮಾಡಿ ಸಾಹಿತ್ಯ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ನಂತರ ಸಾಹಿತ್ಯನ ಕೂಡ ಸ್ಕೂಲಿಗೆ ಕಳಿಸಿ ಎಲ್ರಿಗೂ ಕೂಡ ತಿಂಡಿ ಕೊಟ್ಟು ಹಸ್ಬೆಂಡ್ಗೂ ಕೂಡ ತಿಂಡಿ ಕೊಟ್ಟಿದ್ದಾಯಿತು. ಸರಿ, ನಾನಿವಾಗ ರಾತ್ರಿ ಅವರೆಕಾಳೆಲ್ಲ ಇದ್ಕಿ ಬೇಳೆ ತೆಗೆದಿಟ್ಟಿದ್ದೆ. ಈಗ ಅದನ್ನು ಬಳಸ್ಕೊಂಡು ಮಿಕ್ಸ್ಚರ್ ಮಾಡ್ಕೊಳ್ಳೋಣ ಅಂತೇಳಿ ನಾನಿಲ್ಲಿ ಒಂದು ದಪ್ಪ ತಳದ ಬಾಣಲಿನ ತಗೊಂಡು ಸ್ಟವ್ ಮೇಲೆ ಬಿಸಿ, ಹಾಗೆ ಇಲ್ಲಿ ಎಣ್ಣೆ ಬಾಟ್ಲಲ್ಲಿ ಕೂಡ ಖಾಲಿಯಾಗಿತ್ತು. ಅದಕ್ಕೋಸ್ಕರ ನಾನು ಡಬ್ಬದಲ್ಲಿ ಎಣ್ಣೆ ಬೆಳಗ್ಗೆನೆ ಬಿಸಿಲಿಗಿಟ್ಟಿದ್ದೆ. ಬಿಸಿಲು ಎಳೆದಿದ್ದರಿಂದ ಇದು ಸ್ವಲ್ಪ ಕರ್ಗೋದು ಇನ್ನೂ ಟೈಮ್ ಬೇಕಿತ್ತು. ಸೊ ಎಷ್ಟು ಕರ್ಗಿದೆಯೋ ಅಷ್ಟೇ ಎಣ್ಣೆನ ನಾನು ಇಲ್ಲಿ ಸೇರಿಸ್ಕೊತಿದ್ದೀನಿ. ಜೊತೆಗೆ ಬಾಟ್ಲಲ್ಲಿ ಇದ್ದಿದ್ದು ಸ್ವಲ್ಪ ಸೇರಿಸ್ಕೊಂಡು ಸುಮಾರು 1 ಲೀಟರಷ್ಟು ಎಣ್ಣೆನ ಸೇರಿಸ್ಕೊಂಡು ಬಿಸಿಗಿಟ್ಕೊಂಡಿದ್ದೀನಿ. ಈ ಎಣ್ಣೆ ಬಿಸಿಯಾಗೋ ಅಷ್ಟರಲ್ಲಿ ನಾನು ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ವಾಶ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಬೀದಿನಲ್ಲಿ ಮಾರ್ತಿರ್ತಾರಲ್ವ, ಅದು ಧೂಳಿರುತ್ತೆ, ಅದ್ರ ಮೇಲೆ ವೆಹಿಕಲ್ಸ್ ಎಲ್ಲ ಓಡಾಡಿ ಓಡಾಡಿ ಧೂಳೆಲ್ಲ ಕೂತಿರುತ್ತೆ. ಜೊತೆಗೆ ನೆನೆಸಿಟ್ಟಿದ್ದಂಥ ಅವರೆಬೇಳೆ ಮತ್ತು ಕಡಲೆಬೇಳೆನ ನಾನಿಲ್ಲಿ ಒಂದು ವಾಶ್ ಮಾಡಿರೋಂಥ ಮಡಿ ಬಟ್ಟೆ ತೊಗೊಂಡು ನೀರು ಮಾಯ್ಶ್ಚರೆಲ್ಲ ಹೋಗೋವರೆಗೂ ಸ್ವಲ್ಪ ಇದನ್ನು ಡ್ರೈ ಮಾಡ್ಕೋತೀನಿ. ಒರೆಸಿ ಡ್ರೈ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ಒಂದು 4 ಕಾಳನ್ನ ಹಾಕಿದ್ರೆ ಗೊತ್ತಾಗುತ್ತೆ. ಅದಕ್ಕೊಂದು 4 ಕಾಳು ಏನು ಅವರೆ ಬೇಳೆನ ಹಾಕ್ಬಿಟ್ಟು ಚೆಕ್ ಮಾಡಿ ಎಣ್ಣೆ ಕಾದ್ಮೇಲೆ ನಾನು ಏನು ತಗೊಂಡಿದ್ದಂಥ ಪೂರ್ತಿ ಅವರೆ ಬೇಳೆನ ಇಲ್ಲಿ ಸೇರಿಸ್ಕೊತೀನಿ. ಇದು ಸುಮಾರು ಒಂದು 3/4 ಕೆ ಜಿಯಷ್ಟು ಅವರೆ ಬೇಳೆ ಇತ್ತು. ಈ ಅವರೆ ಬೇಳೆ ಬೇಯಿಸೋದಕ್ಕೆ ತುಂಬ ಟೈಮ್ ಆಯಿತು. ಇದು ಎಣ್ಣೆಯಲ್ಲಿ ಫ್ರೈ ಆಗೋದಕ್ಕೆ ತುಂಬಾ ಟೈಮ್ ಬೇಕು. ಮತ್ತು ಏಕೆಂದರೆ ಹಸಿ ಇರುತ್ತೆ, ಹಸಿ ಕಾಳು ಅದು ಚೆನ್ನಾಗಿ ಫ್ರೈ ಆಗಿ ಕ್ರಿಸ್ಪ್ ಆಗಬೇಕು ಹೊರಗೆ ಒಳಗೆ ಎಲ್ಲನ. ಹಾಗಾಗಿ ಅದು ಮಾಡಲಿಕ್ಕೆ ನನಗೆ ಸುಮಾರು 10ರಿಂದ 15 ನಿಮಿಷ ಟೈಮ್ ಬೇಕಾಯಿತು. ಇಷ್ಟು ಅವರೆ ಬೇಳೆ ನೋಡಿ ಅಷ್ಟು ಫ್ರೈ ಆದಮೇಲೆ ಇದು ಒಂದು ಸುಮಾರು ಒಂದು 1/4 ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಆಗಿದೆ ಅಷ್ಟೇ. ಒಂದು 300-400 ಗ್ರಾಮ್ ಇದೆ ಅಷ್ಟೇ. ಅಷ್ಟು ಬೇಳೆ ತಗೊಂಡಿದ್ದಕ್ಕೆ ಇಷ್ಟೇ ಬೇಳೆ. ಇವಾಗ ಇದ್ರ ಜೊತೆಗೆ ನೆನೆಸಿಟ್ಟಿದ್ದಂಥ ಕಡಲೆಬೇಳೆನ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಕಡಲೆಬೇಳೆ ಈ ರೀತಿ ನೆನೆಸಿ ಫ್ರೈ ಮಾಡಿಕೊಂಡ್ರೆ ಇದು ಕೂಡ ಅವರೆಬೇಳೆ ಅಷ್ಟೇ ಟೇಸ್ಟ್ ಕೊಡುತ್ತೆ ಮತ್ತು ತುಂಬ ರುಚಿಯಾಗಿರುತ್ತೆ. ನಿಮ್ಗೆ ಯಾರಿಗಾದ್ರೂ ಈ ಮೆಥಡ್ ಗೊತ್ತಿಲ್ಲ ಅಂದರೆ ಇದನ್ನು ಫಾಲೋ ಮಾಡಿ, ತುಂಬಾ ರುಚಿಯಾಗಿ ಬರುತ್ತೆ ಮತ್ತು ಮಿಕ್ಸ್ಚರ್ ಕೂಡ ಜಾಸ್ತಿ ಆಗುತ್ತೆ, ಜೊತೆಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಕಡಲೆಬೇಳೆ ಏನು ಬೇಯೋದಕ್ಕೆ ತುಂಬ ಜಾಸ್ತಿ ಟೈಮ್ ಬೇಕಾಗಲ್ಲ, ಒಂದು 5 to 8 minutes ಅಷ್ಟೇ ಸಾಕಾಗುತ್ತೆ. ಜೊತೆಗೆ ನಾನಿಲ್ಲಿ ಕಡಲೆಕಾಯಿ ಬೀಜನ ಸೇರಿಸ್ಕೊತಾ ಇದ್ದೀನಿ. ಒಂದು 1/4 ಕೆ ಜಿಯಷ್ಟು ಕಡಲೆಕಾಯಿ ಬೀಜನ ಸೇರಿಸ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಕಡಲೆಕಾಯಿ ಬೀಜನ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತೀವಿ, ಹಾಗಾಗಿ ನಾನು ಕಡಲೆಕಾಯಿ ಬೀಜ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ಕೆಂಪಾಗೋವರೆಗೂ ಫ್ರೈ ಮಾಡಿ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ನಮ್ಮಮ್ಮ ಜೊತೆ ಫೋನಲ್ಲಿ ಮಾತಾಡಿಕೊಂಡು ಮಿಕ್ಸ್ಚರ್ನ ಮಾಡ್ಕೊತಾ ಇದ್ದೆ. ಹಾಗೆ ನಮ್ಮಮ್ಮ ಏನು ಕೊಬ್ಬರಿ ಚೂರ್ನು ಕೂಡ ಸೇರಿಸ್ಕೊ ಅಂತ ಹೇಳಿದ್ರು. ಹಾಗಾಗಿ ಕೊಬ್ಬರಿ ಕೂಡ ಮನೆಯಲ್ಲಿತ್ತು. ನನಗೆ ಕೊಬ್ಬರಿ ಚೂರು ಸೇರಿಸ್ಕೊಳ್ಳೋ ಐಡಿಯಾ ಸದ್ಯಕ್ಕೆ ಇರಲಿಲ್ಲ. ಹಂಗಾಗಿ ಕೊಬ್ಬರಿ ಚೂರು ಇತ್ತಲ್ವ, ಸರಿ ಮನೆಯಲ್ಲಿ ಇದೆಯಲ್ಲ ಸೇರಿಸ್ಕೊಂಡ್ಬಿಡೋಣ ಅಂತೇಳಿ ಅದನ್ನು ಕೂಡ ಕಟ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಸೇರಿಸ್ಕೊತೀನಿ. ಇದನ್ನು ಫ್ರೈ ಮಾಡುವಾಗ ತುಂಬ ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು ಕೊಬ್ಬರಿನ. ಇಲ್ಲದೆ ಹೋದರೆ ಅದು ಬೇಗ ಫ್ರೈ ಆಗಿ ಮತ್ತು ಸೀದೋಗಿರೋ ಥರ ಎಲ್ಲ ಸ್ಮೆಲ್ ಬರುತ್ತೆ, ಜೊತೆಗೆ ಫ್ಲೇವರ್ ಕೂಡ ಚೇಂಜ್ ಆಗುತ್ತೆ. ಕೊಬ್ಬರಿ ಚೂರು ಚೆನ್ನಾಗಿ ಕೆಂಪಾಗಿ ಫ್ರೈ ಆಗೋವರೆಗೂ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಕ್ರಿಸ್ಪಿ ಆಗಬೇಕು, ಗೋಲ್ಡನ್ ಬ್ರೌನ್ ಬರಬೇಕು, ಆವಾಗಲೇ ಇದು ರುಚಿ ಕೊಡುತ್ತೆ ಚೆನ್ನಾಗಿ. ಮತ್ತು ಸ್ವಲ್ಪ ಏನಾದ್ರು ಫ್ಲೇಮ್ ಜಾಸ್ತಿ ಇಟ್ಕೊಂಡು ಕಪ್ಪಾಗ್ಬಿಟ್ರೆ ರುಚಿ ಚೆನ್ನಾಗಿರೋದಿಲ್ಲ, ಅದು ಕೂಡ ಸೀದೋಗಿರೋ ಥರ ಫ್ಲೇವರ್ ಬಂದ್ಬಿಡುತ್ತೆ. ಹಂಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಯಾರೆಲ್ಲ ಹೊಸ್ದಾಗಿ ವಿಡಿಯೋನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ್ದಾಗಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಇಲ್ಲಿ ಒಂದು 3 ಬೆಳ್ಳುಳ್ಳಿಯಷ್ಟು ಬೆಳ್ಳುಳ್ಳಿನ ತಗೊಂಡು ಗೆಜ್ಜಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಇದರಲ್ಲಿ ಹಾಕೊಂಡು ಚೆನ್ನಾಗಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊತೀನಿ. ಬೆಳ್ಳುಳ್ಳಿ ತುಂಬಾ ಹೆಲ್ತಿಗೆ ಒಳ್ಳೆಯದು. ಅದರಲ್ಲೂ ಈ ಚಳಿಗಾಲದಲ್ಲಿ ಬೆಳ್ಳುಳ್ಳಿನ ತಿನ್ನೋದ್ರಿಂದ ವಾತ, ಪಿತ್ತ, ಕಫ ಈ ರೀತಿ ಪ್ರಾಬ್ಲಮ್ಗಳೇನಾದರೂ ಇತ್ತಂದರೆ ಇದಕ್ಕೂ ಕೂಡ ತುಂಬಾ ಮನೆಮದ್ದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಹುದು. ಯಾರಿಗೆಲ್ಲ ಬೆಳ್ಳುಳ್ಳಿ ತಿನ್ನೋಕ್ಕೆ ಇಷ್ಟ ಇರುತ್ತೋ, ಬೆಳ್ಳುಳ್ಳಿನ ಉಪಯೋಗಿಸ್ತೀರೋ ಅವರೆಲ್ಲರೂ ಕೂಡ ಜಾಸ್ತಿನೇ ಬೆಳ್ಳುಳ್ಳಿನ ಉಪಯೋಗಿಸ್ಕೊಂಡು ಅಡುಗೆಗಳಿಗೆ ಅಡುಗೆ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ಇದರಿಂದ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತು ನಾನಿಲ್ಲಿ ಅವಲಕ್ಕಿನ ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ, ಅವಲಕ್ಕಿ ಫ್ರೈ ಮಾಡ್ಕೊಳ್ಳೋವಾಗ ಎಣ್ಣೆ ಯಾವಾಗಲೂ ಜಾಸ್ತಿ ಕಾದಿರಬೇಕು. ಜಾಸ್ತಿ ಬಿಸಿಯಾಗಿದ್ದಷ್ಟು ಅವಲಕ್ಕಿ ಬೇಗ ಆಗುತ್ತೆ. ನಾನಿಲ್ಲಿ ಸ್ಟ್ರೈನರಲ್ಲಿ ಮಾಡ್ಕೋತಾ ಇದ್ದೀನಿ, ಬಟ್ ಸ್ಟ್ರೈನರು ತುಂಬಾ ಕಡಿಮೆ ಅವಲಕ್ಕಿ ಹಿಡಿಸ್ತಾ ಇತ್ತು. ಹಾಗಾಗಿ ಸ್ಟ್ರೈನರ್ನ ತೆಗೆದ್ಬಿಟ್ಟು ಮತ್ತೆ ಡೈರೆಕ್ಟ್ ಹಾಕ್ಕೊಂಡ್ಬಿಡ್ತೀನಿ. ಹಾಗೇನೆ ಡೈರೆಕ್ಟ್ ಹಾಕ್ಕೊಂಡು ಅವಲಕ್ಕಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ನೊರೆ ಹೋಗೋವರೆಗೂ ಇದ್ರೆ ಸಾಕು, ಇಮ್ಮಿಡಿಯೇಟ್ ತೆಗೆದ್ಬಿಟ್ರೆ ಬೆಟರು. ಇಲ್ಲದೆ ಹೋದರೆ ಅದು ಕೂಡ ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಮತ್ತು ಇದನ್ನೆಲ್ಲ ತಗೊಂಡು ನಾನು ಬಳಸ್ಕೊಂಡು ಇದ್ರ ಜೊತೆಗೆ ನಾನೇನು ಕರ್ಬೇವಿನ ಸೊಪ್ಪನ್ನೆಲ್ಲ ತೊಳೆದಿಟ್ಕೊಂಡಿದ್ದೆ ಅಲ್ವಾ, ಆ ಕರ್ಬೇವಿನ ಸೊಪ್ಪನ್ನ ನಾನು ಈ ಸಮಯದಲ್ಲಿ ಇವಾಗ ಸೇರಿಸ್ಕೊತೀನಿ. ಕರ್ಬೇವಿನ ಸೊಪ್ಪು ತುಂಬಾ ಒಳ್ಳೆಯದು. ಇದರಲ್ಲಿ ಐರನ್ ಕಂಟೆಂಟ್ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಹೇರ್ ಗ್ರೋತ್ಗಾಗಿರ್ಬೋದು, ಹೇರ್ ಫಾಲ್ ಏನಾದರೂ ಆಗ್ತಿದ್ರೆ ಇದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಮತ್ತು ನಾವು ಕರ್ಬೇವಿನ ಸೊಪ್ಪನ್ನ ಸೀಸನಲ್ಲಿ ತಗೊಂಡು ಬಂದು ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಡಬ್ಬದಲ್ಲಿ ಸ್ಟೋರ್ ಕೂಡ ಮಾಡಿಟ್ಕೋಬೋದು. ಯಾರಿಗೆಲ್ಲ ಈ ಮೆಥಡ್ ಗೊತ್ತಿಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ನಾನು ಈ ರೀತಿ ಮಾಡ್ಕೊತೀನಿ. ಮತ್ತು ಯಾಕೆಂದರೆ ಎಲ್ಲ ಟೈಮ್ನಲ್ಲೂ ಸಿಗೋದಿಲ್ಲ. ಇವಾಗ ಬೇಸಿಗೆ ಈ ಸೀಸನಲ್ಲಿ ಕರ್ಬೇವಿನ ಸೊಪ್ಪು ತುಂಬಾ ಚೆನ್ನಾಗಿ ಸಿಗುತ್ತೆ. ಈ ಟೈಮ್ನಲ್ಲಿ ತಗೊಂಬಂದು ನಮ್ಗೆ ಎಷ್ಟು ಬೇಕಷ್ಟನ್ನು ಕರ್ಬೇವಿನ ಸೊಪ್ಪನ್ನ ಎಣ್ಣೆಯಲ್ಲಿ ಕರೆದ್ಬಿಟ್ಟು ಎಣ್ಣೆ ಎಲ್ಲ ಚೆನ್ನಾಗಿ ಸೋಸಿ ಅದನ್ನು ಒಂದು ಬಾಕ್ಸಲ್ಲಿ ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಅವಾಗೆಲ್ಲ ಅಡುಗೆಗೆ ಉಪಯೋಗಿಸ್ಕೋಬೋದು. ನಾನು ಇದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಕಡಲೆನ ಸೇರಿಸ್ಕೊತಾ ಇದ್ದೀನಿ. ನಾನು ಕಡಲೆಬೇಳೆನ ಹಾಕ್ಕೊಂಡಿರೋದ್ರಿಂದ ಕಡಲೆ ಜಾಸ್ತಿ ಹಾಕ್ಕೊತಾ ಇಲ್ಲ, ಹಾಗಾಗಿ ಸ್ವಲ್ಪ ಕಡಲೆ ಹಾಕ್ಕೊಂಡು ಇದಕ್ಕೆ ನಾನು ಒಂದು 2 ಸ್ಪೂನಷ್ಟು ಅರಶಿನ ಪುಡಿನ ಸೇರಿಸ್ಕೊತೀನಿ. ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊಂಡು ಇದ್ರ ಜೊತೆಗೆ ಒಂದು 3 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊತೀನಿ. ನಾನಿದರಲ್ಲಿ ಖಾರದ ಪುಡಿ ಮತ್ತು ಕಾಶ್ಮೀರಿ ಚಿಲ್ಲಿ ಪೌಡರು ಎರಡು ಕೂಡ ಮಿಕ್ಸ್ ಇದೆ, ಕಲರು ಮತ್ತು ಖಾರ ಎರಡು ಕೂಡ ಬರಲಿ ಅಂತೇಳಿ. ಅದ್ರ ಜೊತೆಗೆ ನಾನಿಲ್ಲಿ ಏನು ಸೇರಿಸ್ಕೊಂಡಿದ್ದೀನಿ ಅಂದರೆ ಕಿಚನ್ ಕಿಂಗ್ ಸೇರಿಸ್ಕೊಂಡಿದ್ದೀನಿ. ಇದು ತುಂಬಾ ರುಚಿ ಕೊಡುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ತಗೊಂಡು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನಾನು ಹಂಗಾಗಿ ಪಾತ್ರೆನಲ್ಲೇ ಮೇಲೆ ಕೆಳಗೆ ಮಾಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ಚರ್ ಅಂತೂ ತುಂಬ ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು. ಇದನ್ನಂತೂ ನಾನು ಇಷ್ಟಪಟ್ಟು ತಿಂದೆ. ಮತ್ತು ಕೊಬ್ಬರಿ ಚೂರೆಲ್ಲ ದೊಡ್ಡ ದೊಡ್ಡದಿತ್ತಲ್ವ, ಅದನ್ನೆಲ್ಲ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕ್ರಿಸ್ಪಾಗಿತ್ತು ಕೂಡ. ನಾನು ಇದನ್ನು ತುಂಬ ಜನಕ್ಕೆಲ್ಲ ಶೇರ್ ಮಾಡಿಕೊಂಡು ತಿಂದ್ವಿ. ಎಲ್ಲರಿಗೂ ಕೊಟ್ಟೆ, ನನ್ನ ಅಕ್ಕ ಮನೆಗೆ ಯಾರ್ಯಾರಿಗೂ ಕೊಟ್ಟೆ, ಅಮ್ಮ ಮನೆಗೂ ಕೂಡ ಊರಿಗೆ ತಗೊಂಡೋಗಿದ್ದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ, ಕಮೆಂಟ್ ಮಾಡಿ ಕೂಡ. ಧನ್ಯವಾದಗಳು ಎಲ್ರಿಗೂ.